ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನು ಕೂಡ ಮೊನ್ನೆ ಚಿಕ್ಕಪೇಟೆಗೆ ಹೋಗಿದ್ದಾಗ ಬೀಡ್ಸ್ ಅಂದರೆ ಯಾವ ಕಲರ್ ಬೇಕೋ ಆ ಕಲರ್ ಸಿಗುತ್ತೆ ಈ ಅಂಗಡೀಲಿ. ರಾಜ ಮಾರ್ಕೆಟಲ್ಲಿ ಒಳಗಡೆ ಹೋದರೆ ತುಂಬಾ ಅಂಗಡಿಗಳಿದೆ. ಅದರಲ್ಲೂ ನಾವು ಜಾಸ್ತಿ ಹೋಗೋದಾದರೆ ಇದೇ ಅಂಗಡಿಗೆ ಹೋಗಿರ್ತೀವಿ. ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ನಾವು ಬೀಡ್ಸ್ನೆಲ್ಲ ತೊಗೊಂಡು ಈ ಥರ ಸರ ಪೋಣಿಸ್ಕೊಬೋದು. ಅಲ್ಲೇ ಅಂಗಡಿಗೆ ಎದುರಿಗೆ ಸುಮಾರು ಜನ ಇರ್ತಾರೆ, ಅವರೆಲ್ಲ ಪೋಣಿಸ್ ಕೂಡ ಕೊಡ್ತಾರೆ ಡಾಲರು ಬೀಡ್ಸು ತೊಗೊಂಡ್ರೆ. ಅಥವಾ ಇವರೇ ಪೋಣಿಸಿರೋದನ್ನು ಕೂಡ ಇಟ್ಟಿರ್ತಾರೆ. 2000, 2500 ಆ ಥರ ಇರುತ್ತೆ. ಇಲ್ಲ ಅಂದರೆ ನಮ್ಗೆ ಅದು ಬೇಡ ಡಿಸೈನು ಅಂತಂದರೆ ನಾವು ಯಾವುದಾದ್ರೂ ಫೋಟೋ ಇಟ್ಕೊಂಡು ಹೋಗಿ ಕೊಟ್ಟರೆ ಆ ಥರ ಕಲರ್ ಬೀಡ್ಸ್ ತೊಗೊಂಡು ಡಾಲರ್ ತೊಗೊಂಡು ಅಲ್ಲಿ ಇರ್ತಾರಲ್ವ ಹೊರಗಡೆ, ಅವ್ರ ಹತ್ರ ಪೋಣಿಸ್ಕೊಬೋದು. ಸ್ಯಾರಿ ಮ್ಯಾಚಿಂಗ್ ಆಗಿರ್ಬೋದು, ಡ್ರೆಸ್ ಮ್ಯಾಚಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಕಲರ್ ಬೇಕಾದ್ರೂ ಸಿಗುತ್ತೆ, ಯಾವ ಡಿಸೈನ್ ಬೇಕಾದ್ರೂ ಸಿಗುತ್ತೆ ನೋಡಿ. ಸುಮಾರು ಕಲೆಕ್ಷನ್ಸ್ ಇದೆ ಈ ಅಂಗಡಿಲಂತೂ, ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ನಾವು ಸುಮಾರು ಸತಿ ಹೋದಾಗೆಲ್ಲ ಇದೇ ಅಂಗಡಿಗೆ ಹೋಗಿರ್ತೀವಿ. ಕಲರ್ಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಎಲ್ಲ ಥರನೂ ಸಿಗುತ್ತೆ. ಹಾಗಾಗಿ ಈ ವಿಡಿಯೋ ಕೂಡ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಮಾಡಿದ್ದೀನಿ. ಈಗಂತೂ ಈ ಥರ ಮಣಿಸ್ದೆ ಪೋಣಿಸ್ಗಳು ಹಾಕ್ಕೊಳ್ಳೋ ಅಂಥದ್ದೇ ಒಂದು ಟ್ರೆಂಡ್ ಆಗಿಬಿಟ್ಟಿದೆ, ಮ್ಯಾಚಿಂಗ್ ಆಗಿರ್ಬೋದು ಎಲ್ಲನೂ. ಹಾಗಾಗಿ ಯೂಸ್ ಆಗೋ ಅಂಥವ್ರು ನೀವು ಕೂಡ ಸ್ಯಾರಿ ಮ್ಯಾಚಿಂಗ್ ಆಗಿರ್ಬೋದು, ಯಾವುದೇ ರೀತಿ ಫಂಕ್ಷನ್ಸ್ ಕೂಡ ಹಾಕ್ಕೊಳ್ಬೋದು. ಒಂದು ಸತಿ ನೀವು ಚಿಕ್ಕಪೇಟೆಗೆ ಹೋದಾಗ ರಾಜ ಮಾರ್ಕೆಟ್ಗೆ ಹೋಗಿ ವಿಸಿಟ್ ಮಾಡಿ. ಯಾವ ರೀತಿ ಬೇಕಾದ್ರೂ ಪೋಣಿಸ್ಕೊಡ್ತಾರೆ. ಗೋಲ್ಡು ಡಾಲರ್ಗಾಗಿರ್ಬೋದು, ಇಲ್ಲಾಂದರೆ ಅಲ್ಲೇ ಡಾಲರ್ ಕೂಡ ಸಿಗುತ್ತೆ. ಹಾಗಾಗಿ ತೊಗೊಂಡು ಪೋಣಿಸ್ಕೊಬೋದು. ಅಂದರೆ ನಮ್ಮ ಮ್ಯಾಚಿಂಗ್ ಅನ್ನೋದೇ ನಮ್ಮ ಹೆಣ್ಮಕ್ಳಿಗೆ ಒಂದು ಇಷ್ಟ ಅಲ್ವಾ? ಹಾಗಾಗಿ thank you for watching. Bye.